ಸೊ ಹಾಗಾಗಿ ಆ ಸಿಹಿ ಜೊತೆ ಆ ಅಷ್ಟೊಂದು ಕಂಫರ್ಟ್ನೆಸ್, ಅಷ್ಟು ಈಸಾಗಿ ಆ್ಯಕ್ಟ್ ಮಾಡೋದಕ್ಕೆ ಸಾಧ್ಯ ಆಗಿದ್ದು.
ಕರೆಕ್ಟ್.
ಸೊ I think ಇಲ್ಲ ಅಂದರೆ most probably if my sister didn't have a baby, probably ಅದು ಆಗ್ತಾ ಇರಲಿಲ್ಲ ಏನೋ.
ಓಕೆ.
ಯಾ
ಸೊ ಇದು ಮುಂದಕ್ಕೆ ಈಗಲೇ ಎಕ್ಸ್ಪೀರಿಯನ್ಸ್ಡ್ ಆದಂಗೆ ಆಯ್ತು ಆ್ಯಕ್ಚುಲಿ ಎರಡೆರಡು ಸಲ ರಿಯಲ್ ಲೈಫಲ್ಲಿ ನಿಮ್ಮ ಅಕ್ಕನ ಮಗ ಮತ್ತು ಇಲ್ಲಿ ಸೀರಿಯಲಲ್ಲಿ.
ಯಾ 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 ಯಾ
ಸೊ ಹೆಂಗೆ ಅಂದರೆ ಕ್ರೇಜಿ ಪ್ರಪೋಸಲ್ಸ್ ಎಲ್ಲ ಯಾವ ಥರ ಬರುತ್ತೆ ನಿಮಗೆ ಇನ್ಸ್ಟಾದಲ್ಲಿ ಅಥವಾ ಸಿಕ್ಕಿದಾಗ?
ಯಾ ಯಾರೊಬ್ರು ಲವ್ ಲೆಟರ್ ಏನೋ ಬ್ಲಡ್ಡಲ್ಲಿ ಬರೆದ್ಬಿಟ್ಟು ಕಳಿಸಿದ್ರು.
ಓಕೆ.
ಆಮೇಲೆ ನಾನು ಶೂಟಿಂಗ್ ಮಾಡೋ ಜಾಗಕ್ಕೆ ಯಾರೋ ಒಬ್ರು ಬಂದ್ಬಿಟ್ಟು ಪಿಲ್ಲೋ ಕವರ್ ಕೊಟ್ಟಿರು.
ಹಾಂ
I show you. So ಏನು ಮಿಸ್ you Gagan, ಇದನ್ನೇ ನೀವು ಪಿಲ್ಲೋಗೆ ಹಾಕೊಂಡು ಮಲಗಬೇಕು ಈ ಥರ.
ಹಾಂ ಓ
ಆಮೇಲೆ I think like ಎಷ್ಟು ಎಫರ್ಟ್ ಟೈಮ್ ತಗೋತಾರಂದ್ರೆ, ಆ ಝೀ ಆಫೀಸ್ಗೆ ನನ್ನ ಹೆಸರು ಹಾಕ್ಬಿಟ್ಟು ಗಗನ್ ಟು gagan chinnappa ಅಂತ ಹೇಳಿ ಅಲ್ಲಿಗೆ ಲೆಟರ್ ಬರೀತಾರೆ ಹುಡುಗಿರು.
ಹ್ಞೂ ಹಾಂ ಹಾಂ ಹ್ಞೂ
ಬರ್ದ್ಬಿಟ್ಟು ಏನಂದ್ರೆ like they ask me like ಯಾವ್ದಾದ್ರು ಒಂದು ಸೀನಲ್ಲಿ ನಾನು ಸ್ವಲ್ಪ ಸಣ್ಣಗೆ ಕಾಣಿಸ್ತಾ ಇದ್ರೆ ಅವ್ರು ಹೇಳೋದು, ನೀವು ತುಂಬಾ ಸಣ್ಣಾಗಿದ್ದೀರಾ, ಆ, ಸ್ವಲ್ಪ ತಿನ್ನಿ, ಇದು ಆಮೇಲೆ ಡ್ರೈ ಫ್ರೂಟ್ಸ್ ತಿನ್ನಿ, ಹಿಂಗೆಲ್ಲ ಅಡ್ವೈಸ್ ಮಾಡ್ತಾರೆ.
ಹಾಂ ಹಾಂ
ಲೈಕ್ ಆಮೇಲೆ ನಾನೊಂದು ಮಧ್ಯದಲ್ಲಿ ಒಂದು ಸ್ವಲ್ಪ ಹೇರ್ ಸ್ಟೈಲ್ ಚೇಂಜ್ ಮಾಡಿದ್ದೆ, ಸ್ವಲ್ಪ ಜುಟ್ಟೆಲ್ಲ ಬಿಟ್ಟಿದ್ದೆ.
ಓಕೆ ಹಾಂ ಓಕೆ.
ಸೊ ಅವ್ರು ಹೇಳ್ತಾರೆ, ಇಲ್ಲ ಅದೆಲ್ಲ ಅದು ಮಾಡಬೇಡಿ, ಸ್ವಲ್ಪ ಕಡಿಮೆ ಮಾಡಿ ಇದೆಲ್ಲ. They go in detail like ಯಾರೋ ನನ್ನ ಪರ್ಸ್ ನನ್ನ ಗರ್ಲ್ ಫ್ರೆಂಡ್ ಥರ, ಲೈಕ್ ಅಷ್ಟೊಂದು possessive.
ಇದೆಲ್ಲ ಎಲ್ಲಿ ಇನ್ಸ್ಟಾಗ್ರಾಮಲ್ಲಿ ಬರ್ತಾ ಇತ್ತು ಇದೆಲ್ಲ?
No, they literally send the letter. I show you the letters.
Oh, letters. Okay okay
Yeah, it's there. I have like five, six letters. Yeah.
okay.
ಆಫೀಸಲ್ಲಿ ಒಂದು ಅರವತ್ತು ಲೆಟರ್ ಇದೆ, ಅದನ್ನ ಅಲ್ಲೇ ಬಿಟ್ಟೆ ನಾನು.
ಹಾಂ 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 ಹಾಂ.
ಯಾ
ಸೊ ಹಾಗೆ ಆ ಥರದ್ದೆಲ್ಲ.
yeah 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 crazy.
So ಅದು ಬಿಟ್ಟರೆ ನಿಮಗೆ ಅಂದರೆ ಒಂದು ಎನ್ಕೌಂಟರ್ ಥರ ಬೇರೆ ಯಾರೋ ಸಿಕ್ಕಿ ನಿಮಗೆ ಪ್ರಪೋಸಲ್?
ಹಾಂ, ಸಿಗ್ನಲಲ್ಲಿ ಒಂದ್ಸತಿ ಸ್ಕೂಟಿ ಸ್ಕೂಟಿದಲ್ಲಿ ಪಾಪ ಯಾರೋ ಚೇಸ್ ಮಾಡ್ಕೊಂಡು ಬಂದರು. Then I literally stopped, ಮಾ ದಯವಿಟ್ಟು ಬರಬೇಡಿ, ಆ ಥರ ಮಾಡಬೇಡಿ.
okay. ಹಾಂ
what if I'm ನಾನು ಇವಾಗ ಸ್ವಲ್ಪ ಸ್ಪೀಡಾಗಿ ಹೋಗಿ ಅಕಸ್ಮಾತ್ ಏನೋ ಬ್ರೇಕ್ ಹಾಕಿ ಏನಾರು ಆದರೆ ಯಾಕೆ ಬೇಕು ಈ ತಲೆನೋವು?
ಹ್ಞೂ ಹ್ಞೂ Correct.
So I stop them, I gave them a picture. Like ಈ ಥರ ಎಲ್ಲ ಆಗಿದೆ ಸುಮಾರು. Then ಅದಕ್ಕೆ ಇವಾಗ ಇವಾಗ ನಾನು I think recently like some two three months back ನಾನು ಈ ಮನೆಗೆ ಬಂದಿದ್ದು.
ಹಾಂ ಹಾಂ ಓಕೆ.
ನಾನು ಹಳೆ ಮನೆ ಬೇಕಂತಾನೆ ಚೇಂಜ್ ಮಾಡಿದ್ದು. ನಾನು ಮನೆ ಹತ್ರ ಬರೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರು ಎಲ್ಲರೂ.
ಹೌದಾ?
ಯಾ, ಸೊ ಅಡ್ರೆಸ್ ಬೇಡ ಅಂದ್ಬಿಟ್ಟು ಲೈಕ್ ನಾನು ರೀಸೆಂಟಾಗಿ ತ್ರೀ ಮಂತ್ಸ್ ಆಯ್ತು ಈ ಮನೆಗೆ ಬಂದು ನಾನು ಅಷ್ಟೇ.
ಓಕೆ. ಹಾಂ ಓಕೆ. ಸೊ ನಾವು ಈ ಇಂಟರ್ವ್ಯೂ ಲೊಕೇಶನ್ ಕ್ರೆಡಿಟ್ಸ್ ಏನು ಕೊಡೋದು ಬೇಡ ಅಲ್ಲ?
ಯಾ, ಏ ದಯವಿಟ್ಟು ಕೊಡ್ಬೇಡಿ, ದಯವಿಟ್ಟು.
ಓಕೆ, ಈಗ ಇನ್ನೇನು ಸೀರಿಯಲ್ ಮುಗೀತಲ್ಲ ಈಗ.
ಯಾ ಯಾ ಯಾ, ಬೇಡ ಬೇಡ.
ಎಸ್. ಸೊ ಈಗ ಗಗನ್ ಅವರೇ, ಆ್ಯಕ್ಚುಲಿ ಒಂದು ರೀತಿ ಎಲ್ಲ ಹ್ಯಾಪಿ ಹ್ಯಾಪಿ ಟೈಮ್ಸ್ ಅಂದರೆ ತುಂಬ ಚೆನ್ನಾಗಿ ಕರಿಯರ್ ಆಗ್ತಾ ಇದೆ ಅದೆಲ್ಲ.
Yeah yeah
ಬಟ್ ನೀವು ಲೋ ಫೇಸ್ ಇತ್ತು ಅಂತ ಕೂಡ ಹೇಳಿದರೆ, again ಇವೀಗ ಸ್ವಲ್ಪ ಹಿಂದೆ ಹೋಗೋದಾದರೆ, ಈಗ ನಾಪೋಕ್ಲಲ್ಲಿ ಹುಟ್ಟಿ ನೆಕ್ಸ್ಟ್ ಸ್ವಲ್ಪ ಸ್ಕೂಲಿಂಗ್ ಎಲ್ಲ ಮಾಡಿಕೊಂಡು, ಹೌದು, ಮತ್ತು ನೀವು ಇಲ್ಲಿ ನ್ಯಾಷನಲ್ ಕಾಲೇಜಲ್ಲಿ ಡಿಗ್ರಿ ಎಲ್ಲ ಮಾಡಿಕೊಂಡು, ಸೊ ಬಿ ಕಾಮ್ ಎಲ್ಲ ಮಾಡಿದ್ರಿ, ಜೊತೆ ಕಾಲ್ ಸೆಂಟ್ರಲ್ಲಿ ಜಾಬ್ ಮಾಡ್ಲಿಕ್ಕೆ ಹೋದ್ರಿ, ಅದಾದ್ಮೇಲೆ ದುಬೈಗೆ ಹೋದ್ರಿ.
yeah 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 correct. ಏ ನಾಟ್ ಬ್ಯಾಡ್, ಕರೆಕ್ಟಾಗಿ ಹೇಳಿದ್ರಿ. Yeah yeah correct. Yeah right,
so ಬೇರೆ ಬೇರೆ ಥರ ಎಲ್ಲ ನೀವು ಆ್ಯಕ್ಚುಲಿ ಲೈಫ್ ನೋಡಿದ್ದೀರಾ Already.
correct. Yeah,
but ಯಾಕೆ ಯಾವುದು ನಿಮಗೆ ತುಂಬ ಆಕರ್ಷಿಸ್ತು ಈ ಕಡೆಗೆ, ನಾನು ಇಲ್ಲ ಸ್ವಲ್ಪ ಇಲ್ಲೂ ಏನೋ ಮಾಡ್ಬೇಕು, ನಾನು ಆ್ಯಕ್ಟಿಂಗ್ ಮಾಡಬೇಕು ಅಂತ?
ನಾನು ಆ್ಯಕ್ಚುಲಿ ನಿಮ್ಗೆ ಹೇಳ್ಬೇಕಂದ್ರೆ ನನ್ನ ಸ್ಕೂಲಿಂದನೇ ನಾನು ಹೀರೋ ಆಗ್ಬೇಕಂತ ಇದ್ದವನು.
ಕರೆಕ್ಟ್.
ನನ್ನ ಹಿಂದಿ ಟೀಚರ್ ಅಂತೂ, ಯಾ, ಶಾಂತಿನಿಕೇತನ ನಾವು ಓದಿದ್ದು.
ಅಕ್ಬರ್ ಬೀರ್ಬಲ್. ಹಾಂ, ಮಡಿಕೇರಿ.
ಸೊ ಇಲ್ಲ, ಇಲ್ಲಿ ಬೆಂಗಳೂರಲ್ಲಿ.
ಓಕೆ.
ನನ್ನ ಹಿಂದಿ ಟೀಚರ್ ಯಾವಾಗಲೂ ನಮ್ಮ ಮಮ್ಮಿಗೆ ಹೇಳೋರು, ಲೈಕ್ ಇಲ್ಲಿ ನಿಮ್ಮ ಮಗ ಅಂತೂ ಹೀರೋನೇ ಆಗೋದು, ಅವ್ನು ನೋಡಿ ಅವ್ನು ಗ್ಯಾರಂಟಿ ಅವ್ನು ಹೀರೋ ಆಗ್ತಾನೆ ಅಂತ.
ಓಕೆ.
ಸೊ ಅವಾಗಲೇ ನನಗೆ ಹುಚ್ಚಿಡಿದ್ಬಿಟ್ಟಿತ್ತು. ಆಮೇಲೆ ಮಾಸ್ಟರ್ ಹಿರಣ್ಣಯ್ಯ ಅವ್ರದ್ದು ಒಂದು ಇಂಗ್ಲೀಷ್ ಪ್ಲೇ ನಾನು ಮಾಡಿದ್ದೆ
ಹ್ಞೂ ಓಕೆ.
ಸ್ಕೂಲಲ್ಲಿ ಇರಬೇಕಾದ್ರೆ. ಅವ್ರು ನಮಗೆ ಒಂದು ಗೆಸ್ಟಾಗಿ ಬಂದು, ಅದೇ ಅಕ್ಬರ್ ಬೀರ್ಬಲ್.
ಅದೇನಾ ಅಕ್ಬರ್ ಬೀರ್ಬಲ್? ಕರೆಕ್ಟ್.
ಸೊ ಅದು ಇಂಗ್ಲೀಷಲ್ಲಿ ಒಂದು ಪ್ಲೇ ಬಂದಿತ್ತು, ಅದನ್ನು ಮಾಡಿದೆ.
ಹ್ಞೂ
ಫಸ್ಟ್ ನನಗೆ ಮಾಸ್ಟರ್ ಹಿರಣ್ಣಯ್ಯ ಅವ್ರ ಇದರಲ್ಲೇ ನಾನು ಇದಾಗಿದ್ದು.
ಕರೆಕ್ಟ್.
ಅದಾದ್ಮೇಲಿಂದ then after that ನನಗೆ ಯಾಕೋ ಸ್ವಲ್ಪ ಆ್ಯಕ್ಟಿಂಗ್ ಹುಚ್ಚಿಡಿದ್ಬಿಡ್ತು.
ಹ್ಞೂ
I have to become an actor, have to become an actor ಅಂತ. Then ನಾನು ನಮ್ಮ ಅಪ್ಪ ಅಮ್ಮನಿಗೆ ಹೇಳ್ದೆ ಕೇಳದೆ ರಂಗಶಂಕರಾಗೆ ಪ್ರಕಾಶ್ ಬೆಳವಾಡಿ ಸರ್ದು ಪ್ಲೇ ಎಲ್ಲ ನೋಡೋಕೆ ಹೋಗ್ತಿದ್ದೆ ನಾನು.
Okay.
See, I tell you something, like ಇದೆಲ್ಲ ಏನಂದರೆ ಲೈಕ್ ಯೂನಿವರ್ಸ್ನು. ಇವಾಗ ಪ್ರಕಾಶ್ ಬೆಳವಾಡಿ ಸರ್ ಯಾರೋ ನನ್ನೊಬ್ಬ ಕಸಿನ್ ನಿಮಗೆ ಅವ್ರ ಮಗಳನ್ನ ಕೊಟ್ಟು ಮದುವೆ ಆಗಿರೋದು ಕೂರ್ಗೀಸ್ ಫ್ಯಾಮಿಲಿಗೆ, ಆಯಿತಾ?
ಓ ಓಕೆ, ಹೌದಾ? ಓ
So this all like I manifested, like ನನ್ನ ಸರ್ಕಲ್ ಗ್ರೋತ್ ಎವ್ರಿಥಿಂಗ್ ನನ್ನ ಇಂಡಸ್ಟ್ರಿ ಜೊತೆನೇ ಇದ್ದಿದ್ದು.
ಓಕೆ. ಹ್ಞೂ.